ಐತೆ ನಮ್ಮ ನಿಮ್ಮ ಮಾಮ ಉಲ್ಕೊನೇನೇನೆ ಏನಂಬತ್ತ ಏನೋ ಅಮ್ಮಂಗಾಗೈತೆ ಹೋಗತ್ತ ಅನ್ಕಂತು. ಮಾಮ ಮಾಮ ತಿಪ್ಪಣ್ಣ ಮಾಮ ತಿಪ್ಪಣ್ಣ ಮಾಮ ಒಳಗೈದಾನೇನೋ ತಿಪ್ಪ. ಏ ತಿಪ್ಪ ತಿಪ್ಪ ಬಾರೋ. ಕೇಳಿರು ನಮ್ಮ ಮಾಮ ಬೋರಲ್ಲ. ಹ್ಞೂ ಒಂಥರ ದೌಲತ್ತು ನಮ್ಮ ಮಾಮಂದು ಬಿಡು. ಅವ್ರು ಕರ್ದಾಗ ಏನು ನಾನು ಹೋಗೋಣ ಅಂತ ಹೇಳಿ ಹೇಳು. ಅವ್ನು ಸೀಮೆ ಕೆಡಿಸ್ತಾನ ಬೋಳೇನಲ್ಲ. ಹ್ಞೂ ಏನ ಆಗೈತಪ್ಪ, ಅದನ್ನೇ ಒಂದು ಮಿದ್ದಿದ್ರೆ ಮಿದ್ರೆ ಆಗುತ್ತೆ. ಹ್ಞೂ ಅವ್ನು ಹಂಗೇನೆ ಹೊಸಕ್ಕೆ ಟಮ್ ಟಮ್ ಇದ್ದಂಗೆ ಮಿದಿತಾನೆ. ಹ್ಞೂ ಎಲ್ಲಿ ಬೋಳ್ ಒಳ್ಳೆನಲ್ಲ ಇವ್ ನಾವು. ಹೇಳು ಅಯ್ಯಪ್ಪ, ಟಮ್ ಟಮ್ ಇದ್ದಂಗೆ ಮಿದಿತಾನೆ ಮಿದಿತಾನೆ. ಯಪ್ಪ, ನಾಗ ನಾಗತಿ ಬಿಡ್ಕೊಂತೀನಿ, ನಾನು ಆಗತಿಗೆ ಇದ್ದೀನಿ. ಇನ್ನೊಬ್ಳು ಯಾರನ ಆಗಿದ್ರೆ ಇಡತ್ತಿಗಿರ್ತಿರ್ಲಿಲ್ಲ. ಹ್ಞೂ ಏನು ಮಾಡೋಣ? ಅಯ್ಯೋ, ಒಂದು ಮಾತಿಗೆ ಬಿಡಲ್ಲ ಮಾರಾಯ. ಇನ್ನು ಅಯ್ಯೋ ಸ್ಪಟ್ ಇದು ಮಾಡುತ್ತಾ ಏನೋ ಗೊತ್ತಿಲ್ಲ.
ನಡಿಯೇ ಆಶಿಕ್, ನಡಿಯೇ ನಡಿ ಆಶಿಕೆ,
ಅಯ್ಯೋ ಮಾರಾಯ, ಇನ್ನು ಬೊತ್ತಲೇನೆ ಅಲೆ ಹಸಿಕ್ ನಡಿ ಹಸಿಕ್ ನಡಿ ಅಂತೀಯ ಬಾ. ನೀನಂತೂ ಏನೋ ಆಗಿದ್ದಾಗತ್ತು. ಇವಾಗ ಅವಳೂರಿಗೆ ಅವಳು ಹೋಗ್ತಾಳೆ, ನನ್ನ ಮನೆಯಾಗ ನಾನು ಇರ್ತೀನಿ. ಮುಂಚೆ ಹಂಗಿದ್ ನಂಗೆ ಮನೆಯಾಗದೆಲ್ಲ ಬದುಕು ಮಾಡ್ಕೊಂಡಂಗೆ ಇರ್ತೀನಿ. ಇನ್ನೇನು ಮಾಡೋಣ, ಆಗದಾತು. ಆ ಲೋಪರ್ ನನ್ನ ಮಗ ಹಿಂಗೆ ಮೋಸ ಮಾಡ್ತಾನೆ ಎಂಬುದು ಏನು ಗೊತ್ತಿತ್ತ ಮನ್ಯಾಳ.
ಆಸಿಕ್ ನಿನ್ಕೊಂಡು ಮಾತಾಡ್, ನಮ್ಮ ಮನೆ ಅಂಗ್ಲ ತುಳಿಬೇಡ ನೀನು. ಹೋಗು, ನಿನ್ನ ತಂಗಿ ಸಪೋರ್ಟ್ ಮಾಡ್ಕೊಂಡು ಓದಲ್ಲ, ಹೋಗು. ಮಾತಾಡ್ಬೇಡನಂತ ಮಾತಾಡಿದಿ ಅಂದ್ರೆ ಸರಿ ಹೋಗೋದಿಲ್ಲ ನೋಡಿ, ಹೇಳಿರ್ತೀನಿ. ಹ್ಞೂ ಮಾತಾಡಬೇಡ ನೀನು, ಮಾತಾಡಿದಿ ಅಂದರೆ ಏನಿಲ್ಲ. ಹ್ಞೂ ನಿನ್ನೆ ಯಾವ ಮಕ ಇಕ್ಕೊಂಡು ಬಂದಿದ್ಯಾ ಇಲ್ಲಿ ಮಾತಾಡೋಕ್ಕೆ? ನಾನು ಮರ್ಯಾದೆ ಕಳೆದು ನಾನು ಇವತ್ತು ನಾನು ಕೂಲಿ ಮಾಡ್ಕೊಂಡು ತಿಮ್ಮನಾದ್ರೂ ನಾನು ಇವತ್ತು ಮರ್ಯಾದೆ ಬದುಕಿದ್ದೀನಿ. ನನ್ನ ಮನೆ ಬಾಗ್ಲಾಗ ಇನ್ನೂವರೆಗೂ ಆಗೈತೆ, ಯಾರು ಬಂದು ನೀನು ಒಂದು ರೂಪಾಯಿ ಕೊಡ್ಬೇಕಣ್ಣ ತಿಪ್ಪ ಅಂತೇಳಿ ಯಾರು ನಮ್ಮೂರಾಗೆ ಎಂದು ನಾನು ಮರ್ಯಾದೆ ತೆಗಿಸ್ಕೋಣ ಹಿಂಗೆ ಕರ್ಕೊಂಬರೋಕೆ ಅದು ಯಾರು ಹೇಳ್ತಾರೆ ನೋಡೋಣ. ಇಂಥವ್ರಿಗೆ ಒಂದು ರೂಪಾಯಿ ಕೊಡಬೇಕು ಅಂತ ಹೇಳಿ ಕೇಳ್ಕೆ ಬರೋಕೆ ನಾನು ಅಷ್ಟು ಗೌರವಾಗಿದ್ದೀನಿ. ಹ್ಞೂ ನನ್ನಂತನ್ನ ಎಂತೆಂಥ ಮಾತೊಂದು ಓದಲ್ಲ ನೀನು, ನನ್ನ ಮರ್ಯಾದೆ ತೆಗ್ದು ಹೋದಾಳು ನೀನು. ನಡಿಯ ನಮ್ಮ ಮನೆಯಾಗ ಬಿಡ್ಕಮಲ್ಲ, ನನಗೆ ಮಾಡ್ಕೊಂಡು ಅಂಬೋದೆಲ್ಲ ಗೊತ್ತೈತಿ. ಓ ಏನು ತಿಳ್ಕೊಂಡಿದ್ಯಾ ನೀನು? ಏನು ತಿಳ್ಕೊಂಡಿದ್ಯಾ? ಏನು ಏನು ನನ್ನೇನು ಅಷ್ಟು ಸದ್ರದನ್ ಮಾಡ್ಕೊಂಡಿದೀಯ? ಅಲ್ಲ, ಎಷ್ಟಿರ್ಬೇಡ ನಿನಗೆ. ಅವನ್ನೇ ಕರ್ಕೊಂಬಂದು ನಮ್ಮ ಮನೆಯಾಗ ಇಕ್ಕೊಂಡು ಹೇಳ್ಬಾರದು ಸುಳ್ಳೆಲ್ಲ ಹೇಳಿರಲ್ಲ, ಗೊತ್ತಾಗಲ್ಲ ಗೊತ್ತಾಗಲ್ಲ ಅಂತ. ನಾನು ನೋಡತಕ ನೋಡ್ತೀನಿ, ನಾನು ಅನುಸರಿಸ್ತೀನಿ. ನಾನು ಯಾವುದನ್ನು ಕಾಣದಲ್ಲೇ ಮಾಡ್ದಲ್ಲೇ ಸುಮ್ಮ ಸುಮ್ಮನೆ ಮಾತಾಡಲ್ಲ, ಕಂಡು ಮಾತಾಡ್ತೀನಿ. ಹ್ಞೂ ಸುಧಾರಿಸ್ತೀನಿ, ನೋಡ್ತೀನಿ, ಕಂಡಿಡ್ದು ಮಾತಾಡಬೇಕು ಅಂತ ನಾನು ಸುಮ್ಮನಿದ್ದೆ. ಹ್ಞೂ ಕಂಡಿಡ್ದು ಮಾತಾಡಬೇಕು ಅಂತ.
ಬಿಡ್ಮಮ್ಮ, ಏನೋ ಆಗೋದಾಗೈತೆ, ಇನ್ಮೇಲೆ ಹಂಗೆ ಮಾಡಲ್ಲ. ಹ್ಞೂ ಗೊತ್ತು, ನೀನು ಇವತ್ತು ಕೂಲಿ ಮಾಡ್ಕೊಂಡು ತಿಲ್ದು ತಿಂದ್ರು ಹೊಲ್ದಾಗ ಬದುಕು ಮಾಡಿದ್ರು ಒಂದು ರೂಪಾಯಿ ಸಾಲ ಮಾಡ್ಕೊಂಡಿಲ್ಲ, ಒಂದು ರೂಪಾಯಿ ಇವತ್ತು ನೀನು ಯಾವ ತಗನು ಕೈ ಒಡ್ಡಿಲ್ಲ ಅಂಬದು ಗೊತ್ತು ಕಣ್ಮಮ್ಮ. ಹ್ಞೂ ನೀನು ಎಷ್ಟು ಇವತ್ತು ಹೆಂಗೆ ಬುದ್ಧಿವಂತಿಕೆಯಿಂದ ಹೆಂಗೆ ಮಾಡ್ಕೊಂಡಿದ್ಯಾ ಅಂತ ನೀನು ಅದಕ್ಕೇನೆ ನಿನ್ನ ಬಯಸ್ತಾ ಅಂತ ಹೇಳೋದು. ಹ್ಞೂ ನಮ್ಮಮ್ಮಯ್ಯ ಹೇಳ್ತಿರುತ್ತೆ, ನಮ್ಮ ತಿಪ್ಪಣ್ಣಂತ ಅಳಿಯ ಇನ್ಯಾರೂ ಇಲ್ಲ ಅಂತ ಹೇಳಿ ಹೇಳ್ತಿರುತ್ತೆ. ನಮ್ಮಮ್ಮನ ನೆನೆಸ್ಕೊಂತಿರುತ್ತೆ ಕಣ್ಮಾಮ. ಹ್ಞೂ ನನ್ನ ಅಳಿಯ ಅಂದರೆ ತಿಪ್ಪಣ್ಣೆ ನೋಡಪ್ಪ ಹ್ಞೂ ಅಂತ ನಿಲ್ಲೂ ನೋಡಲಿಲ್ಲ ಅಂತ ಹೇಳಿ ಬೈ ನಮ್ಮಮ್ಮ ಅಂತೂ ನೆನೆಸ್ಕೊಂತ ಇರುತ್ತೆ, ಬೈಕೆಮಲ್ಲ ನೆನೆಸ್ಕೊಂತ ಇರುತ್ತೆ.
ಸುಮ್ಮನೆ ಇವೆಲ್ಲ ಬೇಡ ಕತೆ ಪುರಾಣ ಎಲ್ಲನ ನನಗೆ ಗೊತ್ತೈತಿ ಯಾವ್ದು ಕತೆ ಪುರಾಣ ಎಲ್ಲ ಗೊತ್ತೈತಿ ನನಗೆ. ಹ್ಞೂ ನನ್ನ ಹತ್ರ ಅವೆಲ್ಲ ನಾನು ಮಾತಾಡ್ಬೇಡ್ರಿ ಅಕ್ಕ ತಂಗಿಯರು ಇಬ್ಬರಳು, ಹೋಗ್ತಾ ಇರ್ರಿ ಅಶಿಕ್ ಸುಮ್ಮನೆ.
ನಂದ ನೀನು ಊರಿಗೆ ಹೋಗಿ ನಾನು ಇಲ್ಲೇ ಕುಕ್ಕಂತೀನಿ ಬಾಕ್ಲಾಗ, ಇನ್ನೇನು ಮಾಡೋಣ. ಹಾ ಏ ತಿಪ್ಪ, ಹ್ಞೂ ಬಿಡ್ಕ, ಏನು ಏನೋ ಆಗೋದು ಆಗೈತಿ.
ಚೌಡಕಯ್ಯ, ನಿನ್ನ ಮನೇದೇನೈತೆ ನೀನು ನೋಡ್ಕ್ಯ, ನೀನು ಇಲ್ಲಿ ಹೇಳಕ್ ಬರ್ಬೇಡ, ನಮ್ಮ ಮನೆ ವಿಷಯಕ್ಕೆ ನೀನು ತಲೆ ಹಾಕ್ಬೇಡ, ಸರಿ ನೀ?
ಅಲ್ಲ, ನಮ್ಮನೇದು ಯಾತ್ಕನ ನನಗೆ ಏನು ಗನವ ಬತ್ಕೆ ಹೇಳಕ್ಕೆ ಹಂಗೆ ಬಸಪ್ಪ ಹಿಂಗೆ ಬಸಪ್ಪ ಬಸಣಯ್ಯ ಬಸಣಯ್ಯ ಅಂತ ಗನ್ವ ಬತ್ತೀಯ. ಏನು ಬಿಡು, ಹ್ಞೂ ಅವ್ರು ಎಲ್ಲಿಗೆ ಹೋಗ್ತಾರೆ? ಏನೋ ಆಗೋದಾಗೈತಿ, ಏನೋ ಮನೆಯಾಳ ಹಂಗೆ ಮಾಡ್ದ ಬಿಡು. ಅವ್ರ ತಂಗಿಗೆ ಏನೋ ಒಂದಿಟ್ಟು ಅವಳು ಸಹಾಯ ಮಾಡೋಣ ಅಂತ ಹೋಗಿ ಅವಳೆ.
ಅಂತದ್ಕೆ ಯಾರನ್ನ ಸಹಾಯ ಮಾಡ್ತಾರೆ ತಂಗಿ ಅಂತದ್ ಮಾಡ್ತಿದ್ರೆ, ಏಯ್ ನಿನ್ನಿಂದ ನಮಗೂ ಮರ್ಯಾದೆ ಇರಲ್ ಕಣೆ ಲೋಪರ್ ಮುಂಡೆ ಅಂತ ಹೇಳಿ ನಾಲ್ಕು ಬಿಟ್ಟು ಬುದ್ಧಿವಾದ ಹೇಳಿ ಗಂಡಂತ ನಾವೇ ಕಾಪ್ರ ಮಾಡಿ ಅಂತ ಹೇಳಿ ಹೇಳಿದ್ರೆ ಇವಳು ಅಕ್ಕಯ್ಯ. ಹಾಂ, ತಂಗಿ ಜೊತೆಗೆ ತಲೆ ಹಿಡಿ ತಲೆ ಹಿಡಿಯೋ ಬುದ್ಧಿ ಮಾಡಿವಳಲ್ಲ ಇವಳೆಂತ ಅಕ್ಕಯ್ಯ? ಹಾಂ, ಏನು ಹೇಳ್ತಾ ಇದ್ದೆ ಚೌಡಕಾಯಿ ನೀನು? ತಿಳಿದು ಮಾತಾಡ್ತೀಯ, ತಿಳಿದಲ್ಲೇ ಮಾತಾಡ್ತೀಯ? ನೀನು ತಿಳಿಯಾಳಾಗಿದ್ರೆ ಹಿಂಗೆಲ್ಲ ಮಾತಾಡ್ತಿದ್ದ ಚೌಡಕಾಯಿ ನೀನು? ಹಾಂ, ತಿಳಿಯಾಳಾಗಿದ್ರೆ ಮಾತಾಡ್ತಿದ್ದ ನೀನು? ಮಾತಾಡ್ತಿರ್ಲಿಲ್ಲ. ಹಾಂ, ತಿಳಿಯಾಳಾಗಿದ್ರೆ ನೀನು ಮಾತಾಡ್ತಿರ್ಲಿಲ್ಲ.
ಅಲ್ಲ ಏನು ಮಾಡೋಕ್ಕಾಗುತ್ತೆ ಬಿಡು. ನೀನೀಗ ಹಸಿಕ್ಕಿ ಟಮ್ ಟಮ್ ಇದ್ದಂಗೆ ಮಿದಿಬೇಡ, ನೀನು ಟಮ್ ಟಮ್ ಇದ್ದಂಗೆ ಮಿದ್ರೆ ಏನಾಗುತ್ತೆ? ಆಗಲೆಲ್ಲ ಮಿದ್ಯಕ್ಕೆ ಹೋಗ್ಬಾರ್ದು, ಸುಮ್ಮನೆ ಅಲ್ಲಿ ಕೈ ಬಿಟ್ಟು ಸುಮ್ಮನೆ ಆಗ್ಬೇಕಪ್ಪ, ಏನೋ ಆಗೈತಿ ಅಂತೇಳಿ.
ನಾನು ಅಷ್ಟೇ, ಯಾರು ಹೇಳಿರು ಇಷ್ಟೇ, ನಾನಂತೂ ಬುಡ್ಕಮಲ್ಲ ಅಂದ್ರೆ ಬುಡ್ಕಮಲ್ಲ. ಅದೇನು ಮಾಡ್ಕೊಂತೀರಿ ಮಾಡ್ಕೊಳ್ರಿ. ಬಾರೆ ನೀನು ಸುಮ್ಮನೆ, ನಿನ್ಗೆ ಯಾಕೆ ಬೇಕೋ ಇವ್ರ ಮನೆ ವಿಷಯ, ಸುಮ್ಮನೆ ಬತ್ತೇ ಇಲ್ವೇ?
ಏ ಏಳು ಬಾಯಿಲಿ ಒಂದಿಟ್ಟು ತಿಪ್ಕೆ. ಹ್ಞೂ ಏನ ಆಗೋದಾಗೈತೆ ಬಾ ಅಂತ ಹೇಳಿ ಏಳು ಬಾಯಿಲಿ. ಹ್ಞೂ ಏನ ಬಿಡತ್ತ, ಏನ ಇವಾಗ ಆಗೋದಾಗೈತೆ, ಒಳಗೆ ಬಿಡ್ಕೊಳ್ಳೋ ಹೆಂಡ್ತಿನ ಮಾ ಮುದ್ದೆ ಮಾಡಿಕರ್ ಇರಲ್ಲ, ಸುಮ್ಮನೆ ಮನ್ ಮನೆ ಮನ್ ಮನೆಗೆ ಓಡಾಡಬೇಕು ಅಂತ ಹೇಳಿ ಏಳು ಬಾಯಿಲಿ. ಹ್ಞೂ ಅಲ್ಲ ಇವನು ನೋಡಿ ಹೇಳಿರಿ ಹಂಗೇನೆ ಹೇಳತ್ತ. ಹ್ಞೂ ಈ ತಿಪ್ಕೆ ಒಂದು ಈಟನ ಗೊತ್ತಾಗಲ್ಲ.
ಏ ಎಲ್ಲ ಗೊತ್ತಾಗುತ್ತೆ ಅವ್ನು ಮಾಡಿರೋದು ಸರಿ. ಹ್ಞೂ ಸುಮ್ಮನೆ ಬಾ ನೀನು, ಬತ್ತೀಯ ಇಲ್ವೇ ನೀನು? ಮಂತಕ್ ಬಾ ಇಲ್ಲಿ ಹೇಳ್ತೀನಿ.
ಬತ್ತೀನಿ ನಡೀಲಿ, ಬತ್ತೀನಿ ನಡಿ. ಇವಾಗ ನಿನ್ನ ಪಾಡಿಗೆ ನೀನು ಹೋಗು ಸುನಂದ ಊರಿಗೆ, ಊರಿಗೆ ಹೋಗಿ ನೀನು. ಹ್ಞೂ ನಾನು ನನ್ನ ಪಾಡಿಗೆ ನಾನು ಇಲ್ಲೇ ಕುಕ್ಕಂತೀನಿ ಹೋಗು, ಪಸವನವಾಸ ಹೆಂಗ ಮಣಿಕೊಂಡು ಇಲ್ಲಿ ಕುಕ್ಕಂತೀನಿ.
ಅವಳೆ ಇಲ್ಲಿ ಬರಂಗಿಲ್ಲ. ಹಾಂ, ನಾವು ಮಾಡ್ಕೊಂಡು ಉಂಬೋದು ಗೊತ್ತೈತೆ, ನಾವು ಹೆಂಗಾದ್ರೂ ಮಾಡ್ಕೊಂಡು ಉಂಬ್ತೀವಿ.
ಇಲ್ಲಿ ಇವನು ಬೋಲೋ ಐತಿಪ್ಪ ಏಳು ಕುಯ್ಕ್ನಂತಾನೆಲ್ಲ ಕುಯ್ಕ್ ಬುದ್ದೇನು. ಹ್ಞೂ ಬೋಲು ಒಳ್ಳೆನಲ್ಲ ಕಾಣಿ ಹೇಳು ಕುಯ್ಕ ಕುಯ್ಕ್ ನನ್ನ ಮಗ. ಸೊಡಕಯ್ಯ ನಾನು ನಿನ್ನ ಜೊತೆ ಕೂಲಿ ಬರ್ತೀನಿ, ಸುಮ್ ಕೂಲಿ ಬರ್ತೀನಿ ಹೇಳು. ಹ್ಞೂ ಎರಡು ಊಟ ಉಂಬಕ್ಕಿಕ್ತಾರೆ ಬಂದ್ರತ್ತ ಸುಮ್ಮನೆ ಅಲ್ಲೇ ಕೂಲಿ ಹೋಗಿ ತಗೊಂಡ್ಕೊಂಡು ಸುಮ್ಮನೆ ಇರ್ತೀನಿ, ಇನ್ನೇನು ಮಾಡೋಣ ಅತ್ತ. ಬಾ ಕರ್ಕೊಂಡು ಹೋಗ್ತೀನಿ, ನಾನೇನಿಲ್ಲ ಇವಾಗ ಕರ್ಕೊಂಡು ಹೋಗ್ತೀನಿ ಎಲ್ಲರನ್ನ ಕೂಲರ್ನ ನಾನೇ ಕರ್ಕೊಂಡು ಹೋಗೋದು ಊರಾಗ. ಅಯ್ಯೋ ಬೆಳ್ಕರಿತಿಲ್ಲ ಬೈಗಾಗ್ತಿಲ್ಲ ನಮ್ಮ ಅಂತಕ್ಕಂತೂ. ಸೌಡಕಯ್ಯ ನಾನು ಬರ್ತೀನಿ, ಸೌಡಕಯ್ಯ ನಾನು ಬರ್ತೀನಿ ಅಂತಾರೆ, ನನ್ನೊಬ್ಳು ಕರ್ಕೊಂಡೋಗು. ಅಯ್ಯೋ ಎದ್ದಾಗಿಂದಲೂ ನೋಡ್ಬೇಕು ಹಂಗೇನಿ. ಹ್ಞೂ ನಮ್ಮಂತಕ್ಕೆ ಮಸ್ತ ಬರ್ತಾರೆ ಕರಿಯಕ್ಕೆ. ಹ್ಞೂ ಜನ ಹಂಗೆ ಜಮ್ ಕಾಸ್ತಾರೆ. ಸರಿ ಆಯ್ತು ಕಣೆ ಅಕ್ಕ, ನಾನು ಊರಿಗೆ ಹೋಗ್ತೀನಿ, ಇನ್ನೇನು ಮಾಡೋಕ್ಕಾಗುತ್ತೆ. ನೀನು ಇಲ್ಲೇ ಇದ್ಕ ಇಲ್ಲೇ ಇರು, ಒಂದೆರಡು ದಿನ ಆದ್ಮೇಲೆ ತೀರ ಒಳಗೆ ಕರ್ಕೊಂಬತ್ತೆ, ಒಂದೆರಡು ದಿನ ಆಗತ್ತಕ್ಕ. ಹ್ಞೂ ಒಂದೆರಡು ದಿನ ಸುಮ್ಮನಿರು, ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬೇಡ, ಏನಾಗುತ್ತಾ ಆಗಲಿ. ಅಮ್ಮ ಅಮ್ಮ ಯಾವಾಗ ಕರಿತೈತ ಆವಾಗಲೇ ಹೋಗು. ಹ್ಞೂ ಹ್ಞೂ ನೋಡಿ ಇಷ್ಟೊಂದು ಕೇಳ್ಕೊಂಡ್ರು ಒಂದು ಈಟನ ಕನಿಕರ ಇಲ್ಲ ಅಂದಮೇಲೆ ಅಲ್ಲ ಎಂತ ರಂಬನ ಅಲ್ಲ ನೋಡು, ನನ್ನ ಈ ಪಾಟಿ ಕೇಳ್ಕೊಂತಾರಲ್ಲ, ಏನು ಎತ್ತ ಬಿಡತ್ತ, ಹೋದ್ರು ಹೋಗ್ಲಿ ಏನೋ ಮಾಡೇವ್ರೆ, ಒಂದಿಟ್ಟು ತಪ್ಪು ಮಾಡೋದು ಸಹಜ, ತಿದ್ದಿ ನಡೆಯೋನು ಮನುಜ ಅಂತೇಳಿ ಐತೆ. ಒಂದ್ಸತಿ ತಪ್ಪು ಮಾಡ್ತಾನೆ ಮನುಷ್ಯ ಅಂದಮೇಲೆ ಮನುಷ್ಯರೇ ತಪ್ಪು ಮಾಡೋದು, ಇನ್ನು ಯಾರು ಬೇರೆಯವ್ರು ಯಾರು ತಪ್ಪು ಮಾಡೋಕ್ಕಾಗುತ್ತೆ ಹೇಳು? ಮನುಷ್ಯರೇ ತಪ್ಪು ಮಾಡೋಕ್ಕಾಗೋದು. ಹ್ಞೂ ತಪ್ಪು ಅದೆಲ್ಲ ತಪ್ಪು ಮಾಡಿರೇನೆ ತಿತ್ಕೊಂಡು ಹೋಗಕ್ಕೆ ಚಂದ. ಹ್ಞೂ ತಪ್ಪು ಸರಿ ಎಲ್ಲನೂ ಸರಿ ಗೊತ್ತಾಗದೆ ತಪ್ಪು ಮಾಡಿದ ಮೇಲೆ. ಹ್ಞೂ ಯಾವ್ದು ಸರಿ ಅಂತೇಳಿ ತಪ್ಪು ಮಾಡ್ದಲೇ ನಮ್ಗೆ ಯಾವುದು ಗೊತ್ತಾಗಲ್ಲ.
ಈ ಮಾಮ್ ಒಂದಿಟ್ಟು ಗೊತ್ತಾಗಲ್ಲ ತಗ ಹೇಳಿರಿ, ಏನು ಮಾಡೋಕ್ಕಾಗುತ್ತೆ? ನಾನು ಊರಿಗೆ ಹೋಗ್ತೀನಿ, ಸೊಡಕನ್ ಜೊತೆ ಕೂಲಿ ಹೋಗು ಸುಮ್ಮನೆ. ಏ ಕರ್ಕೊಂಡು ಹೋಗ್ತೀನಿ ಬಾ, ಏನು ಮೈ ನವೇ ಇರಲ್ಲ. ಹ್ಞೂ ನಾನೊಂದಿಟ್ಟು ತಿಳಿದಿಲ್ದಂತವ ಶೈಲಜನು ಶೈಲಜನು ಆಗ ಇವಳು ಇವಳು ಬತ್ತಾಳೆ, ಇವಳು ಎಂತಾಳೋ ರತ್ನಿ, ರತ್ನಿನ ಬೇರೆ ಕರ್ಕೊಂಡು ಹೋಗ್ತೀನಿ, ಇವಳು ರುಕ್ಕಂ ಬೇರೆ ಬತ್ತಾಳೆ, ಹಾಂ ಮಂಜು ಬೇರೆ ಬತ್ತಾಳೆ, ಅವ್ರು ಅವ್ರ ತಗೆ ಮಾಡಿಸ್ತೀನಿ ನಾನು. ಹ್ಞೂ ಬಾ ನೀನು ಪರವಾಗಿಲ್ಲ ನೋಡು, ಬರೀ ಕಂಡರ್ ಮನೆ ಬಾ ತಾಡ್ಕೊಂಡು ಹೊತ್ತು ಮಾಡ್ಕೊಂಡು ಬರ್ಬೋದು. ಹ್ಞೂ ಏ ಬರೀ ನೀ ಕಂಡರ್ ಮನೆ ಸುದ್ದಿನೇ ಕೂಲಿ ಹೋಗಿತ್ತಾಗಂತೂ. ನನಗೆ ಒಟ್ಟು ರೂಢಿಲ್ಲ ನೋಡಪ್ಪ, ಅಂಜಲಿ ಕೂಲಿ ಹೋಗ್ತಾಳೆ ಅಂತ ಎಲ್ಲ ಆಡ್ಕೊಂತಾರೆ. ಅದಕ್ಕಾಗಿ ಏನು ಮಾಡೋಣಪ್ಪ ಶಿವನೇ ದೇವ್ರೇ, ಮಂಗಾಗೈತಿ ಹೋಗತ್ ಇದೊಳ್ಳೆ ಸವಾಸ ತಪ್ಪ. ಏನು ಮಾಡಬೇಕು ಏನು, ನಾನು ಊರಿಗೆ ಹೋಗ್ಲಿಲ್ಲ ಅಂದರೆ ಇವಳು ಇಲ್ಲಿ ಬತ್ತಾನೆ ಇರಲಿಲ್ಲಪ್ಪ. ನಾನು ಊರಿಗೆ ಹೋಗಿ ಬಂದು ದೊಡ್ಡ ಮಾಡ್ಕೊಂಡಿದ್ದೆ, ಏನು ಮಾಡೋಣಪ್ಪ, ಎಂಥ ಕೆಲಸ ಮಾಡ್ಕೊಂಡಲ್ಲಪ್ಪ ಮಂಗಾಗುತ್ತೆ ಹೋಗತ್ತೆ. ನೆನೆಸ್ಕೊಂಡ್ರೆ ಏನಪ್ಪ ಜೀವನ ಹಿಂಗಾತು, ಸುಮ್ಮನಿದ್ರು ಇರ್ಬೋದಾಗಿತ್ತು ಅನಿಸ್ತು. ಏನು ನಾಳೆಯಿಂದ ಬತ್ನಾಳಮ್ಮ ಸೊಡಕ ಹೆಂಗಾರ. ಸರಿ ಆತು ಬಂದ್ಬಿಡು. ಹ್ಞೂ ಏನಿಲ್ಲ ಕರ್ಕೊಂಡು ಹೋಗ್ತೀನಿ ಬಾ. ಅಯ್ಯೋ ಅಂತೂ ಕೇಳ ಅವಾಗಿಂದ ನಮ್ಮ ಅಯ್ಯಪ್ಪನ ತಕ, ಅಯ್ಯೋ ಅಯ್ಯೋ ಸಂಜನೆ ಏನು ತಾಯಿ ಸೊಡಮ್ಮ ನಿನ್ಗೆ ಈ ಪಟ್ಟಿ ಡಿಮ್ಯಾಂಡ್ ಅಂಬುದು ನಮ್ಮ ಅಯ್ಯಪ್ಪನೇನಿ. ಹ್ಞೂ ನಾನು ಈ ಪಟ್ಟಿ ಕೂಲಿ ಮಾಡ್ತೀನಿ. ಹ್ಞೂ ನಾನಿವಾಗ ಕೂಲಿ ಕರ್ಕೊಂಡು ಹೋಗೋದ್ರಾಗ ನಂಬರ್ ಒನ್ ಅಂತ ಹೇಳಿದ್ದೀನಿ ನಾನು. ನಾನಿವಾಗೆಲ್ಲ ನಾನಿವಾಗ ಎಡ್ಡು. ಹ್ಞೂ ಅವಳು ಕೂಲಿ ಕೊಡ್ತಿರ್ಲಿಲ್ಲ ಅಂತೇಳು, ಅದೇ ಬಳಸ್ಕೊಂಡು ಸುಮ್ಮನಾಗಳಂತೆ ಕೂಲಿ ಕರ್ಕೊಂಡು ಹೋಗಳು, ಕೂಲಿ ಕರ್ಕೊಂಡೋಗಿ ಗೆಡ್ ಮಂಜಿ ಎಲ್ಲ ಬಳಸ್ಕೊಂಬಳಂತೆ. ಹ್ಞೂ ಅದಕ್ಕೆ ನಾನೇನಿಲ್ಲ ಇವಾಗ. ಹ್ಞೂ ಹಿಂಗೆ ಹಿಂಗೆ ನಾನು ನಮ್ಮ ಅಮ್ಮಣಿನೂ ಯಮ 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 ಅಂತ ಆವಾಗ ಒಳದು, ಈಗೇನು ಒಳಲ್ಲ. ಹ್ಞೂ ನಮ್ಮಣಿ ಬಿಟ್ಟು ಇವಾಗ ಹೋಗ್ಬಿಡೋದೆ ದಿನಾನು ಉಣ್ಕೊಂಡು ಅಪ್ಪನ ಬೈಗಾಗುತ್ತೆ, ಬೈಕ್ ಮಾಡ್ಕೊಂಡ್ ಬರೋದೇ. ಹ್ಞೂ ಅಲ್ಲೇನು ಮೈನಾವೇನು ಮಾಡ್ಕೊಂಬಲ್ಲ ನಾವು ಕೂಲಿ ಹೋಗಿತ್ತಾಗಿ. ಹೌದೇನು? ಹ್ಞೂ ಹಂಗಾರೆ ಬತ್ ನಮ್ಮ ನಾನು ನಾಳೆ. ಸರಿ ಆಯ್ತಕ್ಕ, ನಾನು ಊರಿಗೆ ಹೋಗ್ತೀನಿ ಕಣೆ. ಇನ್ನು ಅಲ್ಲಿಂದ ಯೋಟೆಟ್ ನಾನೇ ಯೋಟು ಅನ್ನಿಸ್ಕೋಬೇಕು, ಏನು ಮಾತಾಡಬೇಕು ಏನು ಅನ್ಬೇಕು, ಅಲ್ಲಿ ಬೇರೆ ಅಂದು ಬಂದಿದ್ದೆ. ಅಯ್ಯೋ ಅಲ್ಲಿದ್ದಿದ್ದು ಯಪ್ಪ ದೇವ್ರು, ಇವಾಗ ಹೆಂಗೆ ಮಾಡಬೇಕು ಏನೋ. ಏನು ಮಾತಾಡಬೇಡ, ಹ್ಞೂ ರಾಂಗ್ ರೂಟ್ನಾಗೆ ಹೋಗ್ಬೇಡ ಸುಮ್ಮನೆ. ಹ್ಞೂ ಒಳ್ಳೆ ಮಾತ್ನಾಗ ಹೋಗು, ರಾಂಗ್ ರೂಟಾಗ ಹೋದರೆ ಯಾವುದೂ ಆಗಲ್ಲ. ಹ್ಞೂ ಸುಮ್ಮನೆ ಚೆನ್ನಾಗಿರೋದ್ರಾಗ ಮಾತಾಡ್ಕೊಂಡು ಚೆನ್ನಾಗಿ ಇಟ್ಕೊಂಡು ಹೋಗ್ಬೇಕಷ್ಟೇ. ನಮ್ಮಯ್ಯಪ್ಪಂತೂ ಒಳಗೆ ಬರಬೇಡ, ಇಲ್ಲೇ ನಿಂತ್ಕ ನೀನು ಹಂಗೆ ಹಿಂಗೆ ಅಂತ ಹೇಳಿ ಚಂದಾಕ್ ಬೈತು, ಒಳಗೆ ಬರಬೇಡ ಅಂತ ಹೇಳ್ತೈತಿ. ಹ್ಞೂ ನಮ್ಮಯ್ಯಪ್ಪ ಏನು ಮಾಡೋಣ ಏನೋ ನೋಡ್ತಾ ಇರಿ, ನೀನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.